ಆಮೇಲೆ ಅದಂತೂ ದೇವೇಗೌಡರದ್ದು ಹೇಳ್ಕೊಂಡಿದ್ಯಲ್ಲಪ್ಪ, ಅಲ್ಲಿ ಬೋರ್ಡ್ಗಳು ಹಾಕೊಂಡಿದ್ಯಲ್ಲಪ್ಪ, ಆ ಬೋರ್ಡ್ ಅಲ್ಲಿ ಯಾಕೆ ಹಾಕೊಂಡಿದ್ರಿ? ನಿಮ್ಮ ಎಮ್ ಎಮ್ ಎಲ್ ಎಮ್ ಎಲ್ ಎಗಳನ್ನೆಲ್ಲ ಕರ್ಕೊಂಡು ಹೋಗಿದ್ರಲ್ಲ ಮಂತ್ರಿಗಳನ್ನ, ಎಲ್ಲರಿಗೂ ಒಂದು ಹೆಗಲಿ ಕಟ್ಕೊಂಬಿಟ್ರಪ್ಪ ಅತ್ಲಾಗಿ ಹಾಕೊಂಬಿಟ್ಟು ದೇವೇಗೌಡರು ಕುಟುಂಬದ್ದು ನೋಡ್ರಪ್ಪ ಇದು, ನೋಡ್ರಪ್ಪ ಇದು ಅಂತೇಳಿ ನಿಮ್ಮ ಎಲ್ಲ ಎಮ್ ಎಲ್ ಎಗಳು ನಿಮ್ಮ ಕಾರ್ಯಕರ್ತರಿಗೆ ಜೋಳಿಗೆ ಹಾಕೊಳ್ಳಿ. ಲೋಕಾಯುಕ್ತ ಎನ್ಕ್ವೈರಿ ಆಗಿ ಸಿ I D enquiry ಮಾಡಿ ಏನೂ ಬಂಡವಾಳ ಇಲ್ಲ ಅಂತ ಆಯಿತು, ತನಿಖೆ ಆಗಿದೆ. ಪಾಪ ಅವರೇನೋ ನನ್ನ ಮೇಲೆ ಕುಸ್ತಿ ಆಡ್ಕೊಂಡು ಬಿ ಜೆ ಪಿ ನಾಯಕರುಗಳು ಅದು ಎಂಥದ್ದು ಆ ಬೋರ್ಡ್ ತಗಲಾಕೊಂಡಿದ್ರು. ಹೋಗಲಿ, ಆ ಬೋರ್ಡ್ನಾದರೂ ನಿಮ್ಮ ಸ್ವಂತದ? ಆ ಬಿ ಜೆ ಪಿ ಬೋರ್ಡ್ ತೆಗೆದು ಇಲ್ಲ ಹಾಕೊಂಡಿದ್ರಲ್ಲ ನಿಮ್ಮ ಯೋಗ್ಯತೆಗೆ ಕಾಂಗ್ರೆಸ್ನವರು ಏನು ಹುಡ್ಕಿದ್ರಪ್ಪ ನಮ್ಮದಲ್ಲಿಗೆ? ಅದು ನೀವು ಅವ್ರದ್ದು ಎರವಲು ತಗೊಂಡಿದ್ದೀರಿ ಬಿ ಜೆ ಪಿ ಅವ್ರದ್ದು, ನಿಮ್ಮದ ಏನು ಬಂಡವಾಳ ಇಲ್ಲ ನಮ್ಮ ಬಗ್ಗೆ ಹೇಳೋಕ್ಕೆ. ಅದೆಂಥದ್ದು ಪ್ರಶ್ನೆ ಕೇಳಿದ್ರಂತೆ ದಿನ ಅದೆಲ್ಲ ಬೆ ಬೆಂಗಳೂರು ಮೈಸೂರು ರೋಡಲ್ಲಿ ಬಂತು ಕಾಂಗ್ರೆಸ್ನವರು. ಇಪ್ಪತ್ತೊಂದು ಪ್ರಶ್ನೆ, ಇಪ್ಪತ್ತು ಯಾವ ಇಪ್ಪತ್ತೊಂದು ಪ್ರಶ್ನೆ? ಬರ್ತೀನಿ ನಾಳೆ, ಎಲ್ಲೂ ಹೋಗಲ್ಲ, ಬರ್ತೀನಿ, ಎಲ್ಲೂ ಹೋಗಲ್ಲ.
ಸರ್, ನಿಮ್ಮ ವಿರುದ್ಧ ಆರೋಪ ಆರೋಪ
ಆಮೇಲೆ ಅದು ಎಂಥದ್ದು ಡಿ ನೋಟಿಫಿಕೇಶನ್ ಅಂತ ಕುಮಾರಸ್ವಾಮಿದು ಮಾಡ.
ಐವತ್ತು ಡಿನೋ ಡಿನೋಟಿಫಿಕೇಶನ್ ಐವತ್ತು ಪ್ರಕರಣಗಳ ಕೇಸುಗಳು ತಂದು ಕೊಟ್ಟಿದ್ದಾರೆ ಅಂತ ಆರೋಪ.
ಹಾಂ, ಯಾರು ನನ್ನ ಮೇಲೆ ಯಾರು ತಂದು ಕೊಟ್ಟವ್ರೆ?
ಅಧಿಕಾರಿಗಳೇ ಅಧಿಕಾರಿಗಳೇ ದಾಖಲೆ ಕೊಟ್ಟಿದ್ದಾರೆ.
ಎಲ್ಲಿದೆ? ಯಾವಾಗ ಯಾವಾಗ ಕೊಟ್ಟವ್ರಂತೆ? ಎಲ್ಲಿದೆ ಐವತ್ತು ಐವತ್ತು ಡಿನೋಟಿಫಿಕೇಷನ್ದು? ಅಷ್ಟೆಲ್ಲ ಮಾಡ್ಕೊಂಡು ಕೂತಿರಿ, ಹೆಗಣ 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 ಎತ್ತಿದ್ದೀರಿ, ಹೆಗಣ ತಿಂದಿದ್ದೀರಿ ಅಲ್ಲಿ ರೀಡು ಹೆಸರಿನಲ್ಲಿ ಹೆಗಣ ತಿಂದಿರೋರು ನೀವು. ನಂದು ಯಾವುದೈತಲ್ಲ ಡಿನೋಟಿಫಿಕೇಷನ್ನು, ಯಾವುದಿದೆಯಂತೆ? ಇದೆಲ್ಲ ನಾಳೆ ಮಾತನಾಡ್ತೀನಿ, ಏನು ತೊಂದರೆ ಇಲ್ಲ. ಇದಕ್ಕೆ ಅಲ್ಲಿ ಬ ಅಲ್ಲಿ ಮಾತು ಇಲ್ಲಿ ಸಭೆ ಮಾಡಿದ್ದೀರಾ ಮೈಸೂರಲ್ಲಿ? ಇದು ಹೇಳೋಕ್ಕೆ ಯಾವ ದಾಖಲೆ ಇಟ್ಟಿದ್ದೀರಿ? ಹಾಂ ಹೇಳಿ, ಡಿ ಕೆ ಏನು?
Shivakumar ಅವರ.